ಅಂತೆ ಬಿಸಿಲ್ ಮಳೆಯ ಕಾಮನ ಬಿಲ್ಲಿಗೆ ಮಯೂರಿಯು ಕುಣಿದಂತೆ, ಭೃಂಗದ ಚುಂಬನಕ್ಕೆ ಭೃಂಗದ ಚುಂಬನ ಕೆಲತೆಯು ತಾನಾಚಿ ಬಳುಕಿದಂತೆ, ಈ ಕೃಷ್ಣನ ಈ ಕೃಷ್ಣನ ಕೊಳಲ ನಾದಕ್ಕೆ ಗೋಪಿಕೆಯು ಕುಣಿದಂತೆ ನಟನವಾಡಿದಳ್ ಚಲುವೆ ನಟನವಾಡಿದಳ್. ನಟನವಾಡಿದಳ್ ಚಲುವೆ ನಟನವಾಡಿದಳ್, ನಟನವಾಡಿದಳ್ ಚಲುವೆ ನಟನವಾಡಿದಳ್, ಕಟುಮುಖಾಭಿನಯಗಳಿಂದ ನಟನವಾಡಿದಳ್, ನಟನವಾಡಿದಳ್ ಚಲುವೆ ನಟನವಾಡಿದಳ್, ಕಟುಮುಖಾಭಿನಯಗಳಿಂದ ನಟನವಾಡಿದಳ್, ನಟನವಾಡಿದಳ್ ಚಲುವೆ ನಟನವಾಡಿದಳ್. ದೇವಕನ್ಯೆ ವೇಷ ತೊಟ್ಟು ಸ್ಮರಣಗುಟ್ಟ ಮನದಲ್ಲಿಟ್ಟು, ದೇವಕನ್ಯೆ ವೇಷ ತೊಟ್ಟು ಸ್ಮರಣಗುಟ್ಟ ಮನದಲ್ಲಿಟ್ಟು ನಟನವಾಡಿದಳ್, ನಟನವಾಡಿದಳ್ ಚಲುವೆ ನಟನವಾಡಿದಳ್, ನಟನವಾಡಿದಳ್ ಚಲುವೆ ನಟನವಾಡಿದಳ್.
ಢಮರು ಢಣರು ಢಂಡಣರೆನೆ ಚಿಟಿಕೆ ತಾಳ ಚಟ ಚಟವೆನೆ, ಢಮರು ಡಣರು ಢಂಡಣರನೆ ಚಿಟಿಕೆ ತಾಳ ಚಟ ಚಟವೆ, ಕುಲುಕಿ ಬಳುಕಿ ಕೃಷ್ಣನೊಡನೆ ನುಡಿದು ನಲಿದು ಒಲಿದು ಲಲನೆ, ಕುಳುಕಿ ಬಳುಕಿ ಕೃಷ್ಣನೊಡನೆ ಕುಣಿದು ನಲಿದು ಒಲಿದು ನಲನೆ ನಟನವಾಡಿದಳ್ ನಟನವಾಡಿದಳ್ ಚಲುವೆ ನಟನವಾಡಿದಳ್, ಕೈಗಳಿಂದ ನಟನವಾಡಿದಳ್ ನಟನವಾಡಿದಳ್ ಚಲುವೆ ನಟನವಾಡಿದಳ್. ಧನರು ನಟ ನಟನ ವೇಷ ಕನ್ಯೆ ವೇಷ ತೊಟ್ಟು ಸ್ಮರಣೆಗೊಟ್ಟ ಮನದಲ್ಲಿಟ್ಟು, ದೇವಕನ್ಯೆ ವೇಷ ತೊಟ್ಟು ಸ್ಮರಣೆಗೊಟ್ಟ ಮನದಲ್ಲಿಟ್ಟು, ಕುಣುಕಿ ಬಳುಕಿ ಬಳ್ಳಿಯಡನೆ ಲಲನೆಯಂತೆ ನಾಟನವಾಡಿ, ಕುಳುಕಿ ಬಳುಕಿ ಬಳ್ಳಿಯಂತೆ ಲಲನೆಯೊಡನೆ ನಟನವಾಡಿ ನಟನವಾಡಿದಳ್ ನಟನವಾಡಿದಳ್ ಚಲುವೆ ನಟನವಾಡಿದಳ್, ಕಟುಮುಖಾಭಿನಯಗಳಿಂದೆ ನಟನವಾಡಿದಳ್ ನಟನವಾಡಿದಳ್ ಚಲುವೆ ನಟನವಾಡಿದಳ್ ಚಲುವೆ ನಟನವಾಡಿದಳ್ ಚಲುವೆ ನಟನವಾಡಿದಳ್. ಆ ಆ ರುಕ್ಮಿಣಿ,
ವಾಸುದೇವ, ಇದೇನು ಪ್ರಿಯ, ಗೋಪಿಕೆಯರೊಂದಿಗೆ ಇಷ್ಟೊಂದು ಸಂತೋಷ ಸಂಭ್ರಮದಲ್ಲಿರುವಿರಿ ಏಕೆ? ಈ ರುಕ್ಮಿಣಿಯ ಸಾಂಗತ್ಯವು ಬೇಡವಾಯಿತೆ ನಿಮಗೆ?
ಛೇ ಛೇ, ಹಾಗೇನೂ ಇಲ್ಲ ರುಕ್ಮಿಣಿ. ಈ ಗೋಪಿಕಾಂಗೇನರೊಡನ ಮನಸ್ಸಿನ ಆಲಸ್ಯವನ್ನ ಕೆಲವು ನನ್ನ ಮುರುಳಿಯ ಗಾನದಿಂದ ಸಮಾಧಾನ ಪಡಿಸುತ್ತಿದ್ದೇನೆ ಅಷ್ಟೇ. ನಿನ್ನೊಡನೆ ಪ್ರಣಯ ಪ್ರಲಾಪಗಳ ಸಲ್ಲಾಪಗಳನ್ನು ಮರೆಯುವುದು ಸಾಧ್ಯವೇ ಎಂದಿಗೂ?
ಪ್ರಾಣೇಶ್ವರ,
ಏನಿ ಮಹಾನಂದವೇ ಭಾಮಿನಿ, ಏನಿ ಏನಿ ಮಹಾನಂದವೇ, ಏನಿ ಸಂಭ್ರಮದಂದವೇ, ಏನಿ ಮಹಾನಂದವೇ ಓ ಭಾಮಿನಿ, ಏನಿ ಸಂಭ್ರಮದಂದವೇ ಬಲು ಚಂದವೇ, ಏನಿ ಮಹಾನಂದವೇ, ಏನಿ ಸಂಭ್ರಮದಂದವೇ ಬಲು ಚಂದವೇ, ಏನಿ ಮಹಾನಂದವೇ.
ದೇವ,
ಏನಿರುತ್ತಾಮೋದ ಏನಿ ಮೌರ ಜನಾದ, ಏನಿರುತ್ತಾಮೋದ ಏನಿ ಮೌರ ಜನಾದ, ಏನಿ ವಿನೋದ ಈಗೇನಿದು ಆನಂದ. ರುಕ್ಮಿಣಿ, ಏನಿ ವೃತ್ತಾಮೋದ ಏನಿ ಮೌರ ಜನಾದ, ಏನಿ ದೌತಾಮೋದ ಏನಿ ವಿನೋದ, ಏನಿ ಮಹಾನಂದವೇ ಓ ಭಾಮಿನಿ, ಏನಿ ಸಂಭ್ರಮದಂದವೇ ಬಲು ಚಂದವೇ, ಏನಿ ಮಹಾನಂದವೇ. ಢಕ್ಕೆಯ ಶಿರಕೆತ್ತಿ ತಾಳಗೋಲಿಂ ತಟ್ಟಿ, ಢಕ್ಕೆಯ ಶಿರಕೆತ್ತಿ ತಾಳಗೋಲಿಂ ತಟ್ಟಿ, ತಕಿಟ ಧಿಮಿಕಿತ ಜನರು ರೆನ್ನಿಸಿ. ರುಕ್ಮಿಣಿ, ಢಕ್ಕೆಯ ಶಿರಕೆತ್ತಿ ತಾಳಗೋಲಿಂ ತಟ್ಟಿ ತಕಿಟ ಧಿಮಿಕಿಟ ಜನರು ರೆನ್ನಿಸಿ ಕುಕ್ಕುತ ಚರಣವ ಕುಲುಕುತೆ ಕಾಯವ ಕುಕ್ಕುತೆ ಚರಣವ ಕುಲುಕುತೆ ಕಾಯವ ಸೊಕ್ಕಿದ ಕುಣಿತವ ಕುಣಿವೆ ನೀನೆಲೆ ಬಾಲೆ ಏನಿ ಏನಿ ಮಹಾನಂದವೇ ಓ ಭಾಮಿನಿ, ಏನಿ ಸಂಭ್ರಮದಂದವೇ ಬಲು ಚಂದವೇ, ಏನಿ ಮಹಾನಂದವೇ. ಚನ್ನೆನಿ ಮನದಲ್ಲಿ ಕೃಷ್ಣನ ನೆನೆದಿರೆ, ಚನ್ನೆನಿ ಮನದಲ್ಲಿ ಕೃಷ್ಣನ ನೆನೆದರೆ ನಿನ್ನನು ಬಡದೆ ಭೀಮ ಮಾಧವನಿರುವನೇ. ರುಕ್ಮಿಣಿ,
ದೇವಾ,
ಚನ್ನೆನಿ ಮನದಲ್ಲಿ ನನ್ನನು ನೆನೆದಿರೆ ನಿನ್ನನು ಬಿಡುವನೇ ಮಾಧವ ನಿನ್ನಲಿ ಸತ್ಕೃತ ಕುಣಿತವ ಮರೆವನೆ ಕೃಷ್ಣನು. ನಿನ್ನವ ಪಯಣವ ಮರೆವನೆ ಕೃಷ್ಣನು, ನಿತ್ತುತ ಕುಣಿಯುತ ನಲಿಯುವ ಬಾರೆ ಏನಿ ಮಹಾನಂದವೇ ಓ ಭಾಮಿನಿ, ಏನಿ ಸಂಭ್ರಮದಂದವೇ ಬಲು ಚಂದವೇ, ಏನಿ ಮಹಾನಂದ ಏನಿ ಮಹಾನಂದ ಏನಿ ಮಹಾನಂದವೇ. ರುಕ್ಮಿಣಿ ರುಕ್ಮಿಣಿ.
ವಾಸುದೇವ, ದ್ವಾರಕೆಗೆ ಸುಸ್ವಾಗತ. ವಿರಾಟ ನಗರದಲ್ಲಿ ಪಾಂಡವರ ಸಮಾಚಾರವೇನು?
ಸಮಾಚಾರವಿನ್ನೇನು ರುಕ್ಮಿಣಿ, ಪಾಂಡವರು ಹನ್ನೆರಡು ವರ್ಷ ವನವಾಸ, ಒಂದು ವರ್ಷ ಅಜ್ಞಾತವಾಸವನ್ನು ಮುಗಿಸಿ ಹಸ್ತಿನಾವತಿಗೆ ಹಿಂತಿರುಗಿದರು. ವಿರಾಟನ ಪುತ್ರಿಯಾದ ಉತ್ತರೆಯೊಡನೆ ಅಭಿಮನ್ಯುವಿನ ವಿವಾಹವೂ ಆಯಿತು.
ಹೌದೇ ಪ್ರಿಯ?
ಇನ್ನು ತಮಗೆ ಬರಬೇಕಾದ ಅರ್ಧ ರಾಜ್ಯವನ್ನ ಕೇಳಲು ಯುಧಿಷ್ಠಿರನು ಕುಲಪುರೋಹಿತನಾದ ಧೌಮ್ಯನನ್ನ ಸಂಧಾನಕ್ಕೆ ಕಳುಹಿಸಿರುವನು. ಆದರೆ ಆ ದುರ್ಯೋಧನ ಸಂಧಾನಕ್ಕೆ ಸಮ್ಮತಿಸಿಲ್ಲ ಪ್ರಿಯೆ. ಯುದ್ಧವು ಅನಿವಾರ್ಯವಾಗಿ ಬಂದೊದಗಿದಂತೆ.
ಪುನಃ ಯುದ್ಧ? ಹಾಗಾದರೆ ನಿಮ್ಮ ವಿಶ್ರಾಂತಿ ದಿನಗಳಿಂದು ಕಳೆದು ಹೋದವು. ಗೋಪಾಂಗನೆಯರ ಕಟಾಕ್ಷ ಚಂದ್ರಿಕೆಯಿಂದ ತ್ವಯ್ದು ದ್ವಾರಕೆಯ ಕುಸುಮ ಶಯನದಲ್ಲಿ ಮಲಗಿ ಅರಿಮುಚ್ಚಿದ ಕಣ್ಣುಗಳಿಂದ ಅನಂತ ಭೋಗದ ಹಗಲು ಕನಸು ಕಾಣುವುದು ನಿಮಗಿನ್ನು ಸಾಧ್ಯವಿಲ್ಲ ದೇವ.
ರುಕ್ಮಿಣಿ, ಲೋಕ ಸೇವೆಯ ಹರಕೆಯನ್ನು ಒತ್ತಾಗಲೇ ನನ್ನ ವಿಶ್ರಾಂತಿಯ ದಿನಗಳೆಲ್ಲವೂ ಕಳೆದು ಹೋದವು.
ಹ್ಮ್
ಆದರೆ ನಾನು ಅದಕ್ಕಾಗಿ ಚಿಂತಿಸುತ್ತಿಲ್ಲ ದೇವಿ.
ಹಾಗಾದರೆ ಈ ಪ್ರಶಾಂತವಾದ ಮುಖಭಂಗಿ ಏಕೆ? ಯುದ್ಧದ ಸಮಾಚಾರವನ್ನು ಕೇಳಿದರೆ ವೀರ ಹೃದಯವು ನರ್ತಿಸುವುದು ಸಹಜ. ಏಳು ಶಿಶುಪಾಲಾದಿ ದಾನವರನ್ನು ಸಂಹರಿಸಿದ ನಿನ್ನ ಚಕ್ರದ ರಕ್ತ ತೃಷೆಯು ಪುನಃ ಜಾಗೃತವಾಗಿದೆ. ಜಗತ್ತಿನ ಯಾವ ಮೂಲೆಯಲ್ಲಿ ಅದಾರು ಜನ್ಮಿಸಿರುವರು, ಅದರ ತೀಕ್ಷ್ಣ ದಾರಿಗೆ ಆಹುತಿಯಾಗಿದೆ ಪ್ರಿಯ.
ದೇವಿ, ಯುದ್ಧವೇನೋ ಬಂದೊದಗಿದೆ, ಆದರೆ ಆ ಯುದ್ಧದಲ್ಲಿ ನಿನ್ನ ಪತಿಯು ನಿರಸ್ತ್ರನು. ಶಸ್ತ್ರಾಸ್ತ್ರಗಳನ್ನಿಡಿದು ಯಾರ ಪರ ವಹಿಸಿ ಕಾದಾಡುವುದಿಲ್ಲವೆಂದು ಪ್ರತಿಜ್ಞೆ ಮಾಡಿದ್ದೇನೆ ದೇವಿ.
ಈ ಶಯನಾಗಾರದ ಹೊಸತಿಲನ್ನು ದಾಟದಿರಲು ಒಂದು ಅನುಕೂಲವಾದ ಕಾರಣವೇ ದೊರೆತಂತಾಯಿತು. ನಿಮ್ಮ ರಾಜನೀತಿ ಕೌಶಲವೇನೆಂದು ನಾನೀಗ ಅರಿತೆನು. ಆದರಿದು ಪರಿಹಾಸ್ಯವಲ್ಲ ತಾನೆ?
ಇದು ಪರಿಹಾಸ್ಯವಲ್ಲ ರುಕ್ಮಿಣಿ. ಗೋಪಿಕಾಂಗನೆಯರಿಂದ ಪರಿವೇಷ್ಟಿತನಾಗಿ ಮಧುರ ವೇಣುಗಾನದಿಂದ ವಿಶ್ವ ಸೃಷ್ಟಿಯನ್ನು ನಲಿಸಿದ ಲಲಿತ ಕೃಷ್ಣನನ್ನ ಜನರು ನೋಡಿರುವರು.
ಹ್ಮ್
ಕಂಸ ಶಿಶುಪಾಲಾದಿ ದಾನವರನ್ನ ಲೀಲಾ ಮಾತ್ರದಿಂದ ಸದೆಬಡೆದ ಅವನ ಪ್ರಚಂಡ ಅಟ್ಟಹಾಸಕ್ಕೆ ಜಗತ್ತಿನ ಹೃದಯವು ಕಂಪಿಸುತ್ತಿರುವುದು.
ಆ
ಈ ಯುದ್ಧವು ಪ್ರಾರಂಭವಾದಾಗ ಇವೆರಡಕ್ಕಿಂತ ವಿಭಿನ್ನನಾದ ಬೇರೊಬ್ಬ ಕೃಷ್ಣನನ್ನ ಜನರು ನೋಡುವರು. ದೇವಿ, ನಾನು ನಿರಸ್ತ್ರನು. ಕುರುಕ್ಷೇತ್ರ ಯುದ್ಧ ಸೂತ್ರವು ನನ್ನ ಕೈಯಲ್ಲಿ. ಚದುರಂಗದ ದಾಳಗಳಂತೆ ಈ ದರ್ಪಾಂಧ ಕ್ಷತ್ರಿಯರನ್ನ ಇಲ್ಲಿಂದ ಅಲ್ಲಿಗೆ ನಡೆಸುವೆನು.
ಶಸ್ತ್ರಾಸ್ತ್ರಗಳ ಸಂಗ್ರಹವೇ ಪೌರುಷದ ಪರಮಾವಧಿ ಎಂದು ಜನರು ತಿಳಿದಿರುವರು. ಅವರ ಅಜ್ಞಾನವನ್ನು ಅಳಿಸುವೆನು. ಮಾನವನ ಆತ್ಮಶಕ್ತಿಯು ಶತಕೋಟಿ ಶಸ್ತ್ರಾಸ್ತ್ರಗಳನ್ನು ಪರಾಭವಿಸಿ ವಿಜಯದ ಭದ್ರಪೀಠವನ್ನೇರಬಲ್ಲದು ಎಂಬುದನ್ನ ಜಗತ್ತಿಗೆ ತಿಳಿಸುವೆನು. ಸತ್ಯದ ಚಿರಪ್ರಕಾಶದಿಂದ ಜಗತ್ತನ್ನು ಬೆಳಗಿಸುವೆನು. ಆ ಕುರುಕ್ಷೇತ್ರ ರಕ್ತ ಪ್ರಳಯದಲ್ಲಿಯೂ ಈ ನನ್ನ ಕೈಗಳು ಸ್ವಚ್ಛ ಹಿಮದಂತೆ ನಿರ್ಲಿಪ್ತವಾಗಿ ಬೆಳಗುವುದನ್ನು ನೀನೂ ನೋಡು.
ಏಕಿ ಸಮರವೋ, ಏಕಿ ಸಮರವೋ, ಏಕಿ ಸಮರವೋ, ಏಕಿ ಸಮರವೋ, ಚಿರನೂತನ ಜಗವನ್ನು ಸಾರ್ಥಕಗೊಳಿಸಿ ಸತ್ಯ ಧರ್ಮಗಳ ಉಳಿಸುವೆ ಜಗದಿ. ಏಕಿ ಸಮರವೋ, ಏಕಿ ಸಮರವೋ. ದೇವ, ಧರೆಯ ದುರಿತವನು ಪರಿಹರಿ ಪರಮಾತ್ಮನ ಲೀಲೆ ಇದೇನಿದು? ಸ್ವಾಮಿ, ಧರೆಯ ದುರಿತವನು ಪರಿಹರಿ ಪರಮಾತ್ಮನ ಲೀಲೆ ಇದೇನಿದು? ದುಷ್ಟ ಶಿಕ್ಷಕ ಶಿಷ್ಟ ರಕ್ಷಕ ಲೋಕಪಾಲಕನು ನೀನಾಗಿ. ದೇವ, ಆ ದುಷ್ಟ ಶಿಕ್ಷಕ ಶಿಷ್ಟ ರಕ್ಷಕ ಲೋಕಪಾಲಕನು ನೀನಾಗಿ ನೆರೆ ಕಾಯ್ದು ಪೊರೆಯ ಜನರ. ಏಕಿ ಸಮರವೋ, ಏಕಿ ಸಮರವೋ.
ಏನಿ ಚಿಂತನೆ, ಏನಿ ಚಿಂತನೆ, ಏನಿ ಚಿಂತನೆ, ಏಕಿ ಚಿಂತನೆ, ಚಿರನೂತನ ಜಗವನ್ನು ಸಾರ್ಥಕಗೊಳಿಸಲು ಸತ್ಯ ಧರ್ಮಗಳ ಉಳಿಸುವೆ ಜಗದಿ. ಏನಿ ಚಿಂತನೆ, ಏನಿ ಚಿಂತನೆ. ದೇವಿ,
ದೇವ,
ಧರೆಯ ದುರಿತವನ್ನು ಪರಿಹರಿಸಲು ಈ ಲೋಕದಿ ಜನಿಸಿದೆ ನಾ ಪ್ರಿಯೇ. ಧರೆಯ ದುರಿತವನ್ನು ಪರಿಹರಿಸಲು ಈ ಲೋಕದಿ ಜನಿಸಿದೆ ನಾ ಪ್ರಿಯೇ. ದುಷ್ಟ ಶಿಕ್ಷಕ ಶಿಷ್ಟ ರಕ್ಷಕ ಲೋಕಪಾಲಕನು ನಾನಾಗಿ. ದುಷ್ಟ ಶಿಕ್ಷಕ ಶಿಷ್ಟ ರಕ್ಷಕ ಲೋಕಪಾಲಕನು ನಾನಾಗಿ ಧರೆ ಕಾಯ್ದು ಪೊರೆವೆ ಜಗವಾ. ಏನೀ ಚಿಂತನೆ, ಏನೀ ಚಿಂತನೆ, ಚಿರನೂತನ ಜಗವನ್ನು ಸಾರ್ಥಕಗೊಳಿಸಲು ಸತ್ಯ ಧರ್ಮಗಳ ಉಳಿಸುವೆ ಜಗದಿ. ಏನೀ ಚಿಂತನೆ, ಏನೀ ಚಿಂತನೆ.
ಇಂತಹ ಅಪೂರ್ವ ಸಾಧನೆಯ ಉದ್ದೇಶವೇನು ನಾಥ?
ದುಷ್ಟ ಶಿಕ್ಷಣ, ಶಿಷ್ಟ ರಕ್ಷಣೆ ರುಕ್ಮಿಣಿ. ಜಗತ್ತಿಗೆ ಆದರ್ಶಭೂತವಾದ ಧರ್ಮರಾಜ್ಯವೊಂದನ್ನು ಸ್ಥಾಪಿಸಬೇಕೆಂಬುದೇ ನನ್ನ ಜೀವನದ ಏಕಮಾತ್ರ ಧ್ಯೇಯ, ನನ್ನ ನಿರಂತರ ಪರಿಶ್ರಮದ ಸವಿಗನಸು.
ಆಹಾ,
ಯೌವನವು ಕಳೆದು ವಾರ್ಧಕ್ಯದ ಮೊದಲ ಹಂತದಲ್ಲಿ ಕಾಲಿಟ್ಟೆನಾದರೂ ಆ ನನ್ನ ಕನಸು ಕನಸಾಗಿಯೇ ಉಳಿದಿದೆ. ಮಾನವನೇ ಮಾನವ ಜಾತಿಯ ಶತ್ರುವೆಂದು ಈಗ ಅರಿತೆನು. ಮುಂದಿನ ಯುದ್ಧದಲ್ಲಿ ಮಾನವನ ಪ್ರಗತಿಗಾಗಿ ಮಾನವನಿಂದಲೇ ಮಾನವನನ್ನ ನಾಶಗೊಳಿಸುವೆನು. ನೀನಿನ್ನು ಹೋಗು ಪ್ರೇಯಸಿ, ನಾನು ಕ್ಷಣಕಾಲ ನಿದ್ರಿಸುವೆ.
ಹ್ಮ್
ನಾನು ನಿದ್ರೆಯಿಂದ ಪುನಃ ಎಚ್ಚರಗೊಂಡಾಗ ಭಾರತದ ಯುದ್ಧ ಅಥವಾ ಶಾಂತಿ ಎಂಬ ಎರಡರೊಂದು ಪ್ರಶ್ನೆ ಈ ಮಂದಿರದಲ್ಲಿ ನಿರ್ಣಯಿಸಲ್ಪಡುವುದು.
ತಮ್ಮಿಚ್ಛೆಯಂತೆ ಆಗಲಿ ವಾಸುದೇವ. ಸ್ವಾಮಿಯು ನಿದ್ರಿಸುವಂತಿದೆ, ನಾನು ಕ್ಷಣಕಾಲ ವಿಶ್ರಾಂತಿಯನ್ನು ಪಡೆಯುವೆನು.